ಕಮಾಂಡ್ ಕ್ಯಾಬಿನೆಟ್ ಯಾವಾಗ ಮಾಡ್ಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಗಳು ಇಲ್ಲಿ ಹಿರಿಯ ಸಹಯೋಗ ಜೊತೆ ಚರ್ಚೆ ಮಾಡಿ ಯಾರ್ಯಾರಿಗೆ ಮಾಡಬೇಕು ಅಂತಂದು ಇಲ್ಲಿ ಅದು ಮಾಡ್ತಾರೆ. ಸತೀಶ್ ಜಾರಕಿಹೊಳಿ ಕೂಡ ನಾನು ಈಗ ನಾನು ಮಾತು ಡಿ ಕೆ ಶಿವಕುಮಾರ್ ತೆಗೆದು ನನಗೆ ಅಧ್ಯಕ್ಷ ಮಾಡ್ರಿ ಅಂತ ಅವರು ಕೂಡ ಇಲ್ಲಿ ಹೇಳಿಲ್ಲ. ನೋಡಿ, ಕ್ಯಾಬಿನೆಟ್ ರೀಶಫಲ್ ಅಂದ್ರೆ ಮಿನಿಸ್ಟರ್ಗಳನ್ನ ಬದಲಾವಣೆ ಆಗ್ತಾರೆ, ಖಾತೆಗಳನ್ನ ಬದಲಾವಣೆ ಆಗ್ತವೆ.
ಸರ್, ಇಲ್ಲ, ರೀಶಫಲ್ ಆದ್ಮೇಲೆ ಅವ್ರು
ರೀಶಫಲ್ ಅಂದ್ರೆ ಅರ್ಥ ಏನದು? ಇದು ರೀಶಫಲ್ ಆದ್ಮ್ಯಾಕ ಇರುವಂಥ ಸಚಿವ ಮುಂದೆ ಯಾರು ಬರ್ತಾರೆ ರೀಶಫಲ್ ಆದ್ಮ್ಯಾಕ ಆಯ್ತಂದ್ರೆ ಅದು ಅವು ಸಿ ಎಮ್ ಬಿಟ್ಟು ವಿಚಾರ, ಯಾರ್ಯಾರಿಗೆ ಏನೇನು ಕೊಡ್ತಾರೆ ಏನೇನು.
ಸರ್, ಅದು ತಾವು ಕೂಡ ಖಾತೆ ಬದಲಾವಣೆ ಜನರ ಅಪೇಕ್ಷೆ ಇದೆ.
ಯಾಕಂದ್ರೆ ಸರ್, ಈಗ ಎರಡು ಎರಡು ವರ್ಷದ ಮೌಲ್ಯಮಾಪನದ ಬಳಿಕ, ಎರಡು ವರ್ಷದ ಮೌಲ್ಯಮಾಪನ ಮಾಡಿದ್ರೆ ಅವರು
ತಾವು ಸಾವು ಒಳ್ಳೆ ಕಾಂಗ್ರೆಸ್
ಇಲ್ಲಿ ಜನರ ಜನರ ವಿಚಾರ ಮ್ಯಾಗ, ಜನರ ಇದ್ರ ಮ್ಯಾಗ ಕ್ಯಾಬಿನೆಟ್ ರೀಶಫಲ್ ಆಗಲಿ ಕ್ಯಾಬಿನೆಟ್ ಆಗಲಿ ಆಗಲ್ಲ.
ಖಾತೆಗಳು ಸಮರ್ಥ.
ಹೈಕಮಾಂಡ್ ಕ್ಯಾಬಿನೆಟ್ ಯಾವಾಗ ಮಾಡ್ಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಗಳು ಇಲ್ಲಿ ಹಿರಿಯ ಸಹಯೋಗ ಜೊತೆ ಚರ್ಚೆ ಮಾಡಿ ಯಾರ್ಯಾರಿಗೆ ಮಾಡಬೇಕು ಅಂತಂದು ಇಲ್ಲಿ ಅದು ಮಾಡ್ತಾರೆ. ಜನರ ತೀರ್ಮಾನ ಮ್ಯಾಗ ಆಗಲ್ಲ.
ಸರ್,
ಸರ್, ಇವತ್ತು ಸಚಿವರಿಗೆ ಹೈಕಮಾಂಡ್ಗೆ ಬುಲಾಬುದ್ಧಿ ಅಂತ ತಮ್ಗೆ ಏನಾದ್ರು ಗೊತ್ತಿರೋ?
ಅದೇ ಯಾಕದೇ ನನಗೂ ಗೊತ್ತಾಯ್ತು, ಬಟ್ ಯಾವ ವಿಷಯದಾಗ ಕರೆದಾರ ನಮಗೂ ಮಾಹಿತಿ ಬಂದಿಲ್ಲ, ನಾವು ಟಿ ವಿದಾಗೂ ನೋಡಿಲ್ಲ.
ಕೆಲವೊಬ್ಬ ಸರ್ ಸರಿಯಾಗಿ
ಇಲ್ಲ, ಡಿಲ್ಲಿಕ್ಕೆ ಹೊಂಟ್ರಂತ ನಾವು ಇವತ್ತು ಕೇಳಿದ್ದೀವಿ, ಯಾಕೋ ಗೊತ್ತಿಲ್ಲ, ಯಾಕೆ ಹೊಂಟ್ರಂತ ಗೊತ್ತಿಲ್ಲ.
ಯಾಕೆ ಹೊಂಟ್ರಂತ ನಿಮ್ಗೆ ಗೊತ್ತಿಲ್ವಾ ಹೆಂಗೆ?
ಸರ್, ಕೆಪಿಸಿ
ಹೈಕಮಾಂಡ್ದವರು ಅಧ್ಯಕ್ಷ ಚೇಂಜ್ ಮಾಡ್ತೀವಿ ಅಂದಾಗ ಅವಾಗ ಇವೆಲ್ಲ ಉದ್ಭವ ಆಗ್ತವೆ. ಈಗ ಸದ್ಯರೇ ಅದ್ರ ಮಾತೇ ಇಲ್ಲ. ಸತೀಶ್ ಜಾರಕಿಹೊಳಿ ಕೂಡ ನಾನು ಈಗ ನಾನು ಮಾತು ಡಿ ಕೆ ಶಿವಕುಮಾರ್ ತೆಗೆದು ನನಗೆ ಅಧ್ಯಕ್ಷ ಮಾಡ್ರಂತ ಅವರು ಕೂಡ ಇಲ್ಲಿ ಹೇಳಿಲ್ಲ. ಭಾಳ ಮಂದಿ ಯಾರು ಅಧ್ಯಕ್ಷ ಆಗೋರು ಯಾರೇ, ಅದು ಪ್ರಶ್ನೆನೇ ಇಲ್ಲ.
ನಮ್ಮ
ಯಾರು ಎಲ್ಲರೂ ಕೊಟ್ಟರೆ ನಾವು ಆಗ್ತೀವಿ, ಜನರೇಟರ್ ಆಗ್ತೀವಿ ಅಂದ್ರೆ ಏನು ಹೈಕಮಾಂಡ್ ಡಿಸಿಷನ್ ಆಗ್ಬೇಕಲ್ಲ.
ಕೆಪಿಸಿ
ಮೊದಲ ಹೊಸ ಅಧ್ಯಕ್ಷ ನೇಮಕ ಮಾಡ್ಬೇಕಂಬುದು ಹೈಕಮಾಂಡ್ನಾಗ ತೀರ್ಮಾನ ಆಗ್ಬೇಕು. ಅದಾದ್ಮ್ಯಾಕೆ ಯಾರು ಯಾವ ಕ್ಯಾಸ್ಟು ಯಾವ ಕೆಟಗರಿ ಯಾವ ಭಾಗ ಅನ್ನೋದು ಆಮೇಲೆ ಡಿಸ್ಕಷನ್ ಆಗುತ್ತೆ.
ಒಂದ್ ವೇಳೆ.
ನೋಡಲ್ಲ, ಹಾಗಂದ್ರೆ ಯಾರು ಅಲ್ಲಿ ಅಂತಾರೆ ರೀ, ನೀವು ಅಲ್ಲಿ ಅಂತೀರ? ಹಾಂ, ಆದ್ರೆ ನಮಗೇನು ಬೇಕಾಗಿಲ್ಲ, ನಾವು ಶಾಸಕರಾಗಿ ಆರಾಮಿದ್ವಿ, ಇಲ್ಲೇ ಆರಾಮಿರ್ತೀವಿ, ನಮಗೆ ಬೇಕಾಗಿಲ್ಲ ಬೇಕಾಗಿಲ್ಲ. ಆಮೇಲೆ ಮುಖ್ಯಮಂತ್ರಿ ನೋಡೋಣ. ನಾಳೆ ಕೊಟ್ಟರು ಹಾಕ್ತೀವಿ, ರಾಹುಲ್ ಗಾಂಧಿ ಕರೆದ್ರೆ ಯಾಕೆ ನಾಳೆಗೆ ಹಾಕ್ಬಾರ್ದ ಇಪ್ಪತ್ತೆಂಟು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.